ಮಾಜಿ ಕೇಂದ್ರ ಸಚಿವ, ರೈತರ ಪರ ಹೋರಾಟಗಾರ ಬಾಬಾಗೌಡ ಪಾಟೀಲರ ಜನ್ಮ ದಿನಾಚರಣೆ ನಿಮಿತ್ತವಾಗಿ ರೈತ ಸಂಘ ಹಾಗೂ ಬಾಬಾಗೌಡ ಪಾಟೀಲ್ ಅಭಿಮಾನಿಗಳ ಸಂಘದ ವತಿಯಿಂದ ಚಿಕ್ಕ ಬಾಗೇವಾಡಿ ಗ್ರಾಮದಲ್ಲಿ ಕಿತ್ತೂರು ನಾಡಿನ ಪತ್ರಕರ್ತರಾದ ಪ್ರದೀಪ್ ಮೇಲಿನಮನಿ ಮತ್ತು ಬಸವರಾಜ್ ವೀರಾಪುರ್ ಅವರ ಸೇವೆಯನ್ನ ಗಮನಿಸಿ ರೈತರ ಮಾಧ್ಯಮ ರತ್ನ ಪ್ರಶಸ್ತಿಯನ್ನ ಗಣ್ಯರಾದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಮಾಜಿ ಸಚಿವ ಶಶಿಕಾಂತ್ ನಾಯಕ್, ಮಲ್ಲಿಕಾರ್ಜುನ್ ವಾಲಿ, ಧರ್ಮ ರಾಜೇಗೌಡರ್ ಸೇರಿದಂತೆ ಎಲ್ಲಾ ರೈತಪರ ಹೋರಾಟಗಾರರ ಸಮ್ಮುಖದಲ್ಲಿ ಪ್ರದಾನ ಮಾಡಲಾಯಿತು.
ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅದು ಬಹುಶಃ ಅದು ಅವರೊಂದು ಚಿಂತನೆ ಚೆನ್ನಾಗಿತ್ತು ಅದು. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಇದು ಮಾಡಿದ್ರು. ಹಾಗಾಗಿ ನಾನ್ ಕೇಳೋದು, ಈಗ ರೈತರ ಹೋರಾಟಗಾರರು ಸಾಕಷ್ಟು ಸಂಘಗಳು ಹುಟ್ಟಿದಾವೆ, ಅವರ ತತ್ವಾದರ್ಶಗಳನ್ನ ಮೂಡಿಸ್ಕೊಳ್ಳೋಣ. ಇದ್ರ ಜೊತೆಗೆ ಈ ಕಡೆ ಭಾಗದಲ್ಲಿ ಸಾಕಷ್ಟು ಒಂದ್ ರೀತಿ ಈಗ ರೈತಾಪಿ ವರ್ಗದ ಚಿಂತನೆಗಳ ಬಗ್ಗೆ ಹೇಳಿದರು. ಏನಪ್ಪಾ ಅಂತಂದ್ರೆ, ಈಗ ನೋಡಿ, ಪಾಪ ರೈತರುಗಳು ಈ ಕಡೆ ಭಾಗದಲ್ಲಿ ಮೊನ್ನೆ ಎಲ್ಲಿ ಜಿಗಣಿ ರೋಡಲ್ಲಿ ಗನ್ನಿಕಲ್ಕೊಪ್ಪ ಕ್ಯಾಬೇಜ್ ಬೆಳೀತಕ್ಕಂಥ ರೈತರುಗಳಿಗೆ ಆ ಡೂಪ್ಲಿಕೇಟ್ ಒಂದು ಕ್ಯಾಬೇಜ್ ಬಿತ್ತನೆ ಕೊಟ್ಬಿಟ್ಟವ್ರೆ. ಕೊಟ್ಟಾಗ ಅಲ್ಲಿ ಏನಪ್ಪ ಮಾಡಿದ್ರು ಅಂದ್ರೆ, ಪಾಪ ಅವ್ರು ಬಿತ್ತನೆ ಮಾಡ್ಬಿಟ್ಟಾರೆ, ಸುಮಾರು ಒಂದು 8ರಿಂದ 15 ಎಕರೆ ಬಿತ್ತನೆ ಮಾಡ್ಬಿಟ್ಟವ್ರೆ, ಅದು ಕ್ಯಾಬೇಜ್ ಬರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ಅದಕ್ಕೆ ಒಂದ್ ರೀತಿ ವರದಿ ಮಾಡಿ ಹೋರಾಟ ಮಾಡಿದೆ. ಆ ಹೋರಾಟ ಮಾಡಿದಾಗ ಅದು ಕ್ಯಾಬೇಜ್ ಬೀಜ ಸಪ್ಲೈ ಮಾಡಿರ್ತಕ್ಕಂಥವ್ರು ಒಂದು ಫರ್ಟಿಲೈಸರ್ಸ್ ಮಾಲೀಕರು, ಅವರು ಸಹ ರೈತ ಪರ ಹೋರಾಟಗಾರರು. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಬಂದ್ರು ನನ್ನ ಹತ್ರ, ಇಲ್ರಿ ನಾವು ಬಾಬಾಗೌಡರ ಪಾಟೀಲ್ ಅವರ ನೇತೃತ್ವದಲ್ಲಿ ಮಾಡಿರೋರು, ಇದನ್ನೆಲ್ಲ ಬಿಟ್ಬಿಡೋಣ ಅಂತ ಅಂದ್ಬಿಟ್ರು. ನಾನು ಹೇಳ್ದೆ, ಬಾಬಾಗೌಡ ಪಾಟೀಲ್ ಅವರ ಹೆಸರು ಯಾಕೆ ತಿಳ್ಕೊತೀರಾ ನೀವು? ಅಲ್ಲಿ ರೈತರಿಗೆ ಅನ್ಯಾಯ ಆಗಿದೆ, ಮತ್ತೆ ನೀವೊಬ್ಬ ರೈತ ಪರ ಹೋರಾಟಗಾರರು, ನೀವೊಬ್ಬ ಮಾಲೀಕರು, ಫರ್ಟಿಲೈಸರ್ಸ್ ಮಾಲೀಕರು, ರೈತರಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡ್ಸೋದ್ ಬದಲು ನೀವು ಬಾಬಾಗೌಡರು ಜೊತೆ ಕೆಲಸ ಮಾಡಿರೋರು, ಬಾಬಾಗೌಡ್ರ ಹೆಸರು ಯಾಕೆ ಕೆಡಿಸ್ತೀರಾ ನೀವು? ನಿಜವಾಗ್ಲೂ ನ್ಯಾಯ ಪರವಾಗಿದ್ರೆ ರೈತರಿಗೆ ಇದ್ಕೊಡಿ, ಬಾಬಾಗೌಡ್ರ ಹೆಸರು ಕೆಡಿಸ್ಬೇಡಿ ಅಂತಂದೆ. ಹಾಗಾಗಿ ಕೊನೆಗೂ ಒಪ್ಲಿಲ್ಲ ಅಸ್ಸಾಮಿ. ಕೊನೆಗೆ ಹೈದರಾಬಾದ್ ಮೂಲದ ಕಂಪ್ನಿಯವ್ರು ಕರೆಸಿ ಅವ್ರಿಗೆ ಪರಿಹಾರ ಕೊಡ್ತೀವಿ. ಹಾಗಾಗಿ ಈ ಕಡೆ ಭಾಗದವರು ಈ ರೀತಿ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ಕಳಪೆ ಬೀಜ ಒಂದ್ ರೀತಿ ಇದ್ ಮಾಡಿದಾಗ ರೈತರು ಉತ್ಪಾದನೆ ಮಾಡ್ತಕ್ಕಂಥದ್ದು, ಫರ್ಟಿಲೈಸರ್ಸ್ಗಳು ದೊಡ್ಡ ದೊಡ್ಡ ಮಾಲೀಕರೆಲ್ಲ ಒಬ್ರು ಅವ್ರ ಮಾಲೀಕರಿರ್ತಾರೆ, ಅವ್ರ ಅಣ್ಣನ ತಮ್ಮನ ರೈತ ಪರ ಹೋರಾಟಗಾರರು ಇರ್ತಾರೆ. ಏನ್ ಸರ್ ಈ ರೀತಿ ವ್ಯವಸ್ಥೆ ನಡೆದಿದೆ ಏನ್ ಸರ್? ಹಾಗಾಗಿ ಇಂಥ